ಮುಂದಿನ ಪೀಳಿಗೆಗೆ ತೊಂದರೆ ಆಗ್ತಕ್ಕಂಥ ಕೆಲಸಗಳಾಗ್ತದೆ ಅನ್ನೋ ಮಾತು ಹೇಳ್ತೀನಿ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿರ್ತಕ್ಕಂಥ ಜೀವನವನ್ನು ಕಟ್ಕೊಳ್ತಕ್ಕಂಥದ್ದು, ಮಹಿಳೆಯರಿಗೆ ಗೌರವ ಕೊಡ್ತಕ್ಕಂತಹ ಸಮಾಜದಲ್ಲಿ ನಾವು ಬದುಕಬೇಕು ಅನ್ನೋದಾದರೆ ನಾವು ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕಾಗ್ತದೆ. ಮತ್ತು ಈ ಮುಂದಿನ ಪೀಳಿಗೆಗೋಸ್ಕರ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಕೆಲಸ ಮಾಡಬೇಕಾಗ್ತದೆ. ಆ ಮಾತನ್ನು ಕೋಳಿವಾಡವರು ಹೇಳಿದ್ದು ಸೂಕ್ಷ್ಮವಾಗಿ ಅಂತ ನಾವು ಅರ್ಥ ಮಾಡ್ಕೋಬೇಕಂತ ಹೇಳ್ತೀನಿ. ಎಲ್ಲ ಸಮಾಜದಲ್ಲಿ, ಎಲ್ಲ ಕುಟುಂಬದಲ್ಲಿ ಒಂದೋ ಎರಡು ಭಿನ್ನಾಭಿಪ್ರಾಯಗಳಿರ್ಬೋದು. ಆ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಮುಂದಿನ ಪೀಳಿಗೆಗೋಸ್ಕರ ನಾವೇನಾದರೂ ಮಾಡಬೇಕು ಅಂದಾಗ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋ ವಿಚಾರನ ಹೇಳ್ತೀನಿ. ಶೈಕ್ಷಣಿಕವಾಗಿ ಸಹಾಯ ಮಾಡಲಿಕ್ಕೋಸ್ಕರ ನೀವು ಸುಮಾರು ನಾಲ್ಕು ಎಂಟು ರೂಮ್ಗಳನ್ನು ನೀವು ಕಟ್ಟಿರ್ತಕ್ಕಂಥದ್ದು ನಾನು ಕೇಳಿದೆ. ಒಂದು ರೂಮಲ್ಲಿ ನಾಲ್ಕು ಜನ ಮಕ್ಕಳು ಇರ್ತಕ್ಕಂಥದ್ದು, ಮೂವತ್ತೆರಡು ಜನಕ್ಕೆ ನೀವು ಹಾಸ್ಟೆಲನ್ನು ಕಟ್ಕೊಂಡಿರ್ತಕ್ಕಂಥದ್ದು ಬ ಸಮಾಜ ಕಟ್ತಕ್ಕಂಥ ಬಹು ಬಹುದೊಡ್ಡ ಕೆಲಸವನ್ನು ಮಾಡಿದ್ದೀರಿ ಅಂತ ಹೇಳ್ತೇನೆ. Building a school or building a hostel is nothing but a building a nation ಅಂತಕ್ಕಂಥ ಮಾತು ಹೇಳ್ತೀನಿ. ಈ ದೇಶವನ್ನು ಕಟ್ಟಬೇಕು ಅಂತಂದಾಗ ನಾವು ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು, ಉತ್ತಮವಾದ ಶಿಕ್ಷಣ ಕೊಡ್ತಕ್ಕಂಥದ್ದು, ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು, ಕಟ್ಟಕಡೆ ನಾಗರಿಕ ನಮ್ಮ ಸಮಾಜದಲ್ಲಿ ಕೊಡ್ತಕ್ಕಂಥ ಸೌಲಭ್ಯಗಳಲ್ಲಿ ಒಂದಾಗಿರ್ತಕ್ಕಂಥ ಶಿಕ್ಷಣದ ಸೌಲಭ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಸಮಾಜಮುಖಿಯಾಗಿ ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥ ಬಹಳ ಸಂತೋಷವಾಗಿರ್ತಕ್ಕಂಥ ಸಂಗತಿ ಅಂತ ಹೇಳ್ತೀನಿ. Only education can change the community in the country ಅನ್ನೋ ಮಾತನ್ನು ಹೇಳ್ತೀನಿ. ಸಮಾಜವನ್ನು ಬದಲಾವಣೆ ಮಾಡಬೇಕು ಅಂದರೆ ನೀವು ಕಟ್ತಕ್ಕಂಥ ಭವನಗಳಿಂದ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಕಟ್ತಕ್ಕಂಥ ಮನಸ್ಸುಗಳಿಂದ, ಕಟ್ತಕ್ಕಂಥ ಯುವ ಪೀಳಿಗೆ ಕೊಡ್ತಕ್ಕಂಥ ಶಿಕ್ಷಣದಿಂದ ಮಾತ್ರ ಈ ಸಮಾಜ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರಿಗೆ ಸಿಗ್ತಕ್ಕಂಥ ನೌಕರಿ ಇರ್ಬೋದು, ಸ್ವಾಭಿಮಾನ ಬದುಕು ಕಟ್ಕೊಳ್ಳಿಕ್ಕೋಸ್ಕರ ನಾವೆಲ್ಲರೂ ಕೂಡ ಮೀಸಲಾತಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಈಗ ಇರ್ತಕ್ಕಂಥದ್ದು ಟೂ ಎ ಇರ್ತಕ್ಕಂಥದ್ದನ್ನ ಅದು ಒನ್ ಎಗೆ ತರ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅನ್ನೋ ಮಾತನ್ನು ಹೇಳ್ತೇವೆ. ಯಾಕಂದ್ರೆ ಬಹಳ ಕಟ್ಟ ಕಡೆ ನಾಗರಿಕರು ಇರ್ತಕ್ಕಂತಹ ಒಂದು ಬಡತನದಲ್ಲಿರ್ತಕ್ಕಂತಹ, ಹಿಂದುಳಿದಂಥ, ಅತ್ಯಂತ ಹಿಂದುಳಿದ ಸಮಾಜದಲ್ಲಿ ಒಂದಾಗಿರ್ತಕ್ಕಂತಹ ನಾಮದೇವ ಸಮುದಾಯ, ನಾಮದೇವ ಸಿಂಪಿ ಸಮುದಾಯವನ್ನ ನಾವು ಮೇಲೆ ಕೆಲಸ ಮಾಡಬೇಕಾಗ್ತದೆ, ಒನ್ ಎಗೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಅದು ಕೇವಲ ನಮಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆಗೋಸ್ಕರ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಎಲ್ಲ.